ಪೂರ್ಣಚಂದ್ರ ತೇಜಸ್ವಿಯವರ ಕಿರಗೂರಿನ ಗಯ್ಯಾಳಿಗಳು. ಹಿಂದಿನ ಸಂಚಿಕೆಯಲ್ಲಿ ಸೀಗೇಗೌಡರ ಮನೆಯ ಮುಂದೆ ಬಿದ್ದಿದ್ದಂತಹ ಹೆಬ್ಬಲಸಿನ ಮರವನ್ನು ಕಡಿಯುತ್ತಿದ್ದ ಮಾರ ಮತ್ತು ಸಿದ್ದರ ಬಳಿಗೆ ಶಂಕರಣ್ಣ ಬಂದಿದ್ದನು. ಈ ಮೂವರ ನಡುವೆ ಸಂಭಾಷಣೆ ನಡೆಯುತ್ತಿತ್ತು. ಅದನ್ನು ಈಗ ಮುಂದುವರಿಸುತ್ತಾ, ಏನು ಶಂಕರಣ್ಣ, ಮತ್ಯಾವುದಾದರೂ ಬೋರ್ಡು ಗೀರುಡು ತಗೊಂಡು ಬಂದಿದ್ದೀಯಾ ಎಂದು ಕುಚೇಷ್ಟೆಯ ದನಿಯಲ್ಲಿ ಮಾರ ಕೇಳಿದ. ಮಾರ ಹಾಗೆ ಕೇಳಲು ಅದಕ್ಕೆ ಹಿಂದೆ ನಡೆದ ಚಿಕ್ಕ ಹಗರಣದ ಹಿನ್ನೆಲೆಯಿತ್ತು. ಶಂಕರಪ್ಪ ಗ್ರಾಮ ಸೇವಕ ಎಂದು ಸರ್ಕಾರಿ ಕೆಲಸದಲ್ಲಿ ಸಂಬಳಕ್ಕೆ ಇದ್ದರೂ ಮೂರು ಕಾಸಿನ ಕೆಲಸ ಸಹ ಮಾಡದೆ ಊರೊಳಗೆಲ್ಲ ತರಲೆ ಹಚ್ಚಾಕುತ್ತಾ ಆರಾಮಾಗಿ ಇದ್ದ. ಅವನೂ ಊರಳ್ಳಿ ಹೆಗ್ಡೆಯು ಪಾಲುದಾರಿಕೆ ಮೇಲೆ ಒಂದು ಸಾರಾಯಿ ಅಂಗಡಿ ಇಟ್ಟಿದ್ದರು. ಕಿರಗೂರಿನ ಸಮೀಪದಲ್ಲಿ ದಾರಿ ಕವಲಾಗಿದ್ದ ಕಡೆ ಒಂದು ಚಿಕ್ಕ ಗುಡಿಸಲಿಗೆ ಸಾರಾಯಿ ಅಂಗಡಿ ಎಂದು ಬೋರ್ಡು ತಗುಲಿಸಿ ಮರದ ಪೆಟ್ಟಿಗೆಯಲ್ಲಿ ಶೇಂದಿ ಸಾರಾಯಿ ತಂದು ಅಲ್ಲಿ ಸಾರಾಯಿ ಅಳೆದುಕೊಡುತ್ತಾ ಈ ಗ್ರಾಮ ಸೇವಕ ಕಾಲ ಕಳೆಯುತ್ತಿದ್ದ. ಈ ಸಾರಿ ವ್ಯವಸಾಯ ಇಲಾಖೆಯವರು ಶಂಕರಪ್ಪನಿಗೆ ಆಧುನಿಕ ಬೇಸಾಯ ರೈತರಿಗೆ ತೋರಿಸಿಕೊಡಲು, ಸಾಂದ್ರ ಬೇಸಾಯಕ್ಕೆ ಕಿರಗೂರಿನಲ್ಲಿ ಒಬ್ಬರನ್ನಾದರೂ ಒಪ್ಪಿಸಿ ಒಂದು ಎಕರೆಯನ್ನಾದರೂ ಮಾಡಿಸಲೇಬೇಕೆಂದು ಟಾರ್ಗೆಟ್ ಕೊಟ್ಟಿದ್ದರು. ಇಲ್ಲಿಯವರೆಗೂ ಅವರು ಹೇಳಿದ್ದಕ್ಕೆಲ್ಲ ಆಗಲಿ ಎಂದು ಹೇಳಿ ಯಾರ್ಯಾರೋ ರೈತರಿಂದ ಸುಳ್ಳು ರುಜು ತಗೊಂಡು ಸರ್ಕಾರ ಕೊಡುತ್ತಿದ್ದ ಸಬ್ಸಿಡಿ, ಔಷಧಿ, ಗೊಬ್ಬರಗಳನ್ನೆಲ್ಲ ಮಾರಿಕೊಂಡು ಶಂಕರಪ್ಪ ಕಾಲ ಹಾಕುತ್ತಿದ್ದ. ಆದರೆ ಈ ಸಾರಿ ಹಾಗೆ ಮಾಡುವ ಹಾಗಿರಲಿಲ್ಲ. ಏಕೆಂದರೆ ಕಿರಗೂರಿನಲ್ಲಿ ಫೀಲ್ಡ್ ಡೇ ಇಟ್ಟುಕೊಳ್ಳುತ್ತೇವೆಂದು ಮೇಲಾಧಿಕಾರಿಗಳು ತಿಳಿಸಿಬಿಟ್ಟಿದ್ದರು. ಶಂಕರಪ್ಪನಿಗೆ ಪೀಕಲಾಟಕ್ಕೆ ಬಂದಿತ್ತು. ಸುಳ್ಳು ರುಜು ತಗೊಂಡು ಡೋಂಗಿ ಹೊಡೆಯುವ ಪ್ರಶ್ನೆಯೇ ಇರಲಿಲ್ಲ. ಆದರೆ ಕಿರಗೂರಿನಲ್ಲಿ ಯಾರೂ ಶಂಕರಪ್ಪನ ಸಾಂದ್ರ ಬೇಸಾಯ ಕ್ರಮದ ಪ್ರಯೋಗಕ್ಕೆ ಒಪ್ಪಲಿಲ್ಲ. ಇದಕ್ಕೆ ಮುಖ್ಯ ಕಾರಣ ಕಿರಗೂರಿನ ರೈತರಿಗೆಲ್ಲ ತಮಗೆ ಊಟಕ್ಕೆ ಬೇಕಾದ ಭತ್ತ ಬೆಳೆದುಕೊಳ್ಳುವಷ್ಟು ಮಾತ್ರ ಜಮೀನು ಇದ್ದಿದ್ದು. ಶಂಕರಪ್ಪನ ಮಾತು ಕಟ್ಟಿಕೊಂಡು ಏನೋ ಮಾಡಲು ಹೋಗಿ ಏನೋ ಆದರೆ ಅವರಿಗೆ ಉಪವಾಸವೇ ಗತಿಯಾಗುತ್ತಿತ್ತು. ಶಂಕರಪ್ಪ ವಿಪರೀತ ಪ್ರಯಾಸಪಟ್ಟು ಕುಳವಾಡಿ ಕರಿಯನನ್ನು ಹೇಗೋ ಒಪ್ಪಿಸಿದ. ಅವನಿಗೆ ಸರ್ಕಾರದಿಂದ ಮನೆಗೆ ಹೆಂಚು ಮರಮುಟ್ಟುಗಳನ್ನು ಶಂಕರಪ್ಪ ಒಮ್ಮೆ ಕೊಡಿಸಿದ್ದರಿಂದ ಆ ಮುಲಾಜಿಗೆ ಸಿಕ್ಕು ಕರಿಯ ಕೊನೆಗೂ ಮನಸ್ಸಿಲ್ಲದ ಮನಸ್ಸಿನಿಂದ ಒಪ್ಪಿದ್ದ. ಕರಿಯನಿಗೆ ವ್ಯವಸಾಯದ ಕೆಲಸ ಅಲ್ಲದೆ ಕುಳವಾಡಿಯಾದ್ದರಿಂದ ಗ್ರಾಮ ಪಂಚಾಯಿತಿಯ ನೋಟೀಸುಗಳನ್ನು ಜಾರಿ ಮಾಡುವುದು, ಕಂದಾಯ ವಸೂಲಿಗೆ ಶಂಕರಪ್ಪನ ಜೊತೆ ತನ್ನ ಅಧಿಕಾರ ದಂಡ ಹಿಡಿದುಕೊಂಡು ಮನೆ ಮನೆ ಸುತ್ತುವುದು ಮುಂತಾದ ಜವಾಬ್ದಾರಿಗಳಿದ್ದವು. ಆದರೆ ಇದೆಲ್ಲಕ್ಕಿಂತ ಮುಖ್ಯವಾಗಿ ಅವನು ಉಳುಕು ಮಂತ್ರ ಮಾಡುತ್ತಾನೆಂದೇ ಅಲ್ಲೆಲ್ಲ ಪ್ರಖ್ಯಾತನಾಗಿದ್ದ.
ಎಲ್ಲೂ ಕೆಲಸ ಮಾಡದೆ ಸುಳ್ಳು ಪಳ್ಳು ಹೇಳಿಕೊಂಡು ಕೈ ಕೆಸರು ಮಾಡಿಕೊಳ್ಳದೆ ಹೊಟ್ಟೆ ಹೊರೆಯುತ್ತಿದ್ದ ಶಂಕ್ರಪ್ಪನಿಗೆ ಸಾಂದ್ರ ಬೇಸಾಯ ಇರಲಿ, ಯಾವ ಬೇಸಾಯವೂ ಗೊತ್ತಿರಲಿಲ್ಲ. ವ್ಯವಸಾಯ ಇಲಾಖೆಯವರು ಸಾಂದ್ರ ಬೇಸಾಯದ ಬಗ್ಗೆ ಪ್ರಕಟಿಸಿದ್ದ ಚಿಕ್ಕ ಪುಸ್ತಕ ಓದಿಕೊಂಡು ಅದರ ಪ್ರಕಾರ ಕರಿಯನಿಗೆ ಸಲಹೆ ಸೂಚನೆಗಳನ್ನು ಕೊಟ್ಟ. ಶಂಕ್ರಪ್ಪನ ದುರ್ದೈವವೆಂಬಂತೆ ಕರಿಯನ ಗದ್ದೆಗಳು ಮಿಕ್ಕವರ ಗದ್ದೆಗಳಂತೆ ಬರಲೇ ಇಲ್ಲ. ಮೊದಲಿನಿಂದಲೇ ಮುರುಟಿಕೊಂಡು ಕೊಯ್ ಎಂದು ಕುಗುರುತ್ತಾ ನಿಂತಿದ್ದವು. ಶಂಕ್ರಪ್ಪನ ಪ್ರದರ್ಶನದ ತಾಕು ಹಾಗಾಗಿದ್ದು ಕೇವಲ ಆಕಸ್ಮಿಕ ಅಷ್ಟೆ. ಏಕೆಂದರೆ ನಿಜಕ್ಕೂ ಗದ್ದೆ ಹಾಳಾಗುವಂಥದ್ದು ಅವನೇನೂ ಮಾಡಿರಲಿಲ್ಲ. ಯಾರ್ಯಾರೋ ತಜ್ಞರನ್ನು ಕರೆದುಕೊಂಡು ಬಂದು ತೋರಿಸಿ ಅವರು ಹೇಳಿದ್ನೆಲ್ಲ ಹಾಕಿ ಸಿಂಪಡಿಸಿ ನೋಡಿದ. ಏನು ಮಾಡಿದರೂ ಗದ್ದೆ ತಲೆ ಎತ್ತಲಿಲ್ಲ. ಮಿಕ್ಕವರ ಗದ್ದೆ ಎಲ್ಲ ಹಿಳ್ಳು ಹೊಡೆದು ಹುಲುಸಾಗಿ ಬೆಳೆದು ತೆನೆ ಕಟ್ಟುತ್ತಿರಬೇಕಾದರೆ ಕರಿಯನ ಗದ್ದೆಗಳು ಮಾತ್ರ ಸವೆದು ಹಳೆಯ ಪೊರಕೆಗಳಂತೆ ನೀರಿನಲ್ಲಿ ನಿಂತಿದ್ದವು. ಫೀಲ್ಡ್ ಡೇ ದೂರ ಇದೆ, ಅಷ್ಟರೊಳಗೆ ಇವು ಚೇತರಿಸಿಕೊಳ್ಳಬಹುದೆಂದು ಶಂಕ್ರಪ್ಪ ತಾಳ್ಮೆಯಿಂದ ಕಾದ. ಫೀಲ್ಡ್ ಡೇ ದಿನ ಹತ್ತಿರ ಆಯಿತು. ಕರಿಯನ ಗದ್ದೆಗಳು ಶೋಚನೀಯ ಅವಸ್ಥೆಯಲ್ಲಿದ್ದವು. ಪ್ರದರ್ಶನದ ಗದ್ದೆಗಳು ಚೆನ್ನಾಗಿ ಬಂದಿವೆ ಎಂದು ಡಿಪಾರ್ಟ್ಮೆಂಟಿಗೆ ಸುಳ್ಳು ಹೇಳಿದ್ದ ಶಂಕ್ರಪ್ಪನಿಗೆ ತಲೆಬಿಸಿಯಾಯಿತು. ಇಂಥ ಸಂದಿಗ್ಧ ಪರಿಸ್ಥಿತಿಯಲ್ಲಿ ಶಂಕ್ರಪ್ಪ ತನ್ನ ದಾರುಣ ಸ್ಥಿತಿಯನ್ನು ಊರಳ್ಳಿಯ ಭೂತವೈದ್ಯ ಹೆಗ್ಡೆಗೆ ಹೇಳಿಕೊಂಡ. ಹೆಗ್ಡೆಗೆ ಒಂದು ಅದ್ಭುತವಾದ ಹಂಚಿಕೆ ಹೊಳೆಯಿತು. ನೀನ್ಯಾಕೆ ಯೋಚನೆ ಮಾಡ್ತೀಯಾ? ಕರಿಯನ ಗದ್ದೆಯಲ್ಲಿ ಹಾಕಿರುವ ನಿನ್ನ ಬೋರ್ಡು ತೆಗೆದು ಯಾರದ್ದಾದರೂ ಚೆನ್ನಾಗಿ ಬೆಳೆದಿರುವ ಗದ್ದೆಯಲ್ಲಿ ಹುಗಿದು ಬಿಡು. ಸಮಾರಂಭ ಮುಗಿದ ಮೇಲೆ ಬೋರ್ಡು ತೆಗೆಸಿದರೆ ಸರಿ ಎಂದು ಶಂಕ್ರಪ್ಪನಿಗೆ ಹೇಳಿದ. ಹೆಗ್ಡೆಯ ಅಮೋಘ ಹಂಚಿಕೆ ಕೇಳಿ ಶಂಕ್ರಪ್ಪನಿಗೆ ರೋಮಾಂಚನವಾಯಿತು. ಫೀಲ್ಡ್ ಡೇ ದಿನ ಬೆಳಗಿನ ಜಾವ ಶಂಕ್ರಪ್ಪ ಕಿರಗೂರಿಗೆ ಹೋದವನು ಕರಿಯನ ಗದ್ದೆಯಲ್ಲಿ ಹುಗಿದಿದ್ದ ಡಿಪಾರ್ಟ್ಮೆಂಟಿನ ಬೋರ್ಡು ತೆಗೆದು ಅಲ್ಲೇ ಪಕ್ಕದಲ್ಲಿದ್ದ ಮಾರನ ಗದ್ದೆಗೆ ನಿಲ್ಲಿಸಿ ಸಮಾರಂಭದ ಮಿಕ್ಕ ಏರ್ಪಾಡು ನೋಡಲು ಊರೊಳಗೆ ಹೋದ. ಬಿಸಿಲು ಬೀಳುವ ಹೊತ್ತಿಗೆ ಮಾರ ಗದ್ದೆಗೆ ಬಂದು ನೋಡುತ್ತಾನೆ. ಹಾಳು ಬಿದ್ದ ಕರಿಯನ ಗದ್ದೆಯಲ್ಲಿದ್ದ ಬೋರ್ಡು ತನ್ನ ಗದ್ದೆಯಲ್ಲಿ ನಿಂತಿದೆ. ಅವನಿಗೆ ಅಪಶಕುನ ಕಂಡಂತಾಯಿತು. ಕರಿಯನ ತಲೆಯ ಮೇಲೆ ಕುಳಿತಿದ್ದ ಗೂಬೆಯನ್ನು ಯಾರೋ ತನ್ನ ತಲೆಗೆ ದಾಟಿಸಿದ್ದಾರೆ. ದನ ಕಾಯುವ ಸೂಳೆ ಮಕ್ಕಳದೇ ಈ ಕೆಲಸ ಎಂದು ಯೋಚಿಸಿದ. ಮತ್ತೆ ಒಯ್ದು ಕರಿಯನ ಗದ್ದೆಗೆ ಚುಚ್ಚಬೇಕೆಂದು ಮನಸ್ಸಾದರೂ ಅಷ್ಟೊಂದು ತಾಳ್ಮೆ ವ್ಯವಧಾನ ಇಲ್ಲದೆ ಕೋಪದಲ್ಲಿ ಅದನ್ನು ತೆಗೆದು ಹಳ್ಳದ ತಡಿಗೆ ಎಸೆದ. ಶಂಕರ ವಾಪಸ್ಸು ಬಂದಾಗ ಮಾರ ಒಬ್ಬನೇ ಗದ್ದೆಯಲ್ಲಿ ನೀರು ಕಟ್ಟುತ್ತಾ ಇದ್ದ. ಬೋರ್ಡಿನ ಸುಳಿವೇ ಇಲ್ಲ. ಬೋರ್ಡು ಎಲ್ಲಿ ಎಂದು ಕೇಳಿದ್ದಕ್ಕೆ ಅದನ್ನು ಯಾರೋ ತನ್ನ ಗದ್ದೆಗೆ ತಂದು ಹುಗಿದಿದ್ದರೆಂದೂ ಅದನ್ನು ತೆಗೆದು ಹಳ್ಳದ ತಡಿಯಲ್ಲಿ ಇಟ್ಟಿದ್ದೇನೆಂದು ಹೇಳಿ ಬೋರ್ಡು ತೋರಿಸಿದ. ಬೋರ್ಡು ಬಿದ್ದಿದ್ದ ಭಂಗಿಯಲ್ಲಿ ಅದನ್ನು ತೆಗೆದು ಇಟ್ಟಿದ್ದಲ್ಲ, ಎಸೆದದ್ದು ಎಂದು ಚೆನ್ನಾಗಿ ಗೊತ್ತಾಗುತ್ತಿತ್ತು.
ಮಾರಾಯ, ಇವತ್ತೊಂದು ದಿನ ಈ ಗದ್ದೇಲಿ ಚುಚ್ಚಿರ್ತೀನಿ. ಇವತ್ತು ಫೀಲ್ಡ್ ಡೇ ಇಟ್ಕೊಂಡಿದ್ದಾರೆ ಕಣೋ. ಸುಮಾರು ಜನ ರೈತರು, ತಹಶೀಲ್ದಾರರು, ಬಿ ಡಿ ಒ ಎಲ್ಲ ಬರ್ತಾರೆ. ಕರಿಯನ ಗದ್ದೆ ತೋರಿಸಿದರೆ ನನ್ನ ಕೆಲಸ ಹೋಗುತ್ತೆ ಎಂದು ಶಂಕರಪ್ಪ ಅಂಗಲಾಚಿದ. ಮಾರನಿಗೆ ದಿಗಿಲಾಯಿತು. ತಹಶೀಲ್ದಾರರು, ಬಿ ಡಿ ಒ ಮುಂತಾದ ಆಫೀಸರುಗಳೆಲ್ಲ ಬೋರ್ಡು ನೋಡಿಕೊಂಡು ತನ್ನ ಗದ್ದೆಗೆ ಬಂದರೆ ಗತಿಯೇನು? ಇನ್ನಷ್ಟು ಲೇವಿ ಹಾಕಿ ಎರಡು ಬೆಳೆ ತೆಗೆಯೋ ಗದ್ದೆ ಎಂದು ಕಂದಾಯ ಹೆಚ್ಚಿಸಿ ಏನೇನು ಕತೆಯೋ, ಹಾಳು ಬೋರ್ಡಿಗೆ ಬೆಂಕಿ ಹಾಕ ಎಂದು ಯೋಚಿಸಿ ಶಂಕರನಿಗೆ ಮೊದಲು ಬೋರ್ಡನ್ನು ಇಲ್ಲಿಂದ ತಗೊಂಡು ಹೋಗೆಂದು ಅವನಿಗಿಂತ ಮಿಗಿಲಾಗಿ ಅಂಗಲಾಚಿ ಬೇಡಿಕೊಳ್ಳತೊಡಗಿದ. ಇವರಿಬ್ಬರ ರೋದನ ಆಕ್ರಂದನಗಳನ್ನು ಕೇಳಿ ಕುತೂಹಲದಿಂದ ಆ ಗದ್ದೆ ಬಯಲಿನಲ್ಲಿದ್ದ ಮಿಕ್ಕ ಹೆಣ್ಣಾಳುಗಳು ಗಂಡಾಳುಗಳು ಅಲ್ಲಿಗೆ ಬಂದರು. ಬೋರ್ಡು ನೋಡಲು ಪ್ಯಾಂಟು ಸೂಟಿನ ಅಧಿಕಾರಿಗಳೆಲ್ಲ ಊರಿಗೆ ವಕ್ಕರಿಸುತ್ತಾರೆಂದು ತಿಳಿದು ಔಹಾರಿದರು. ಅಧಿಕಾರಶಾಹಿಯ ಲಂಚ, ಕಿರುಕುಳ, ನೋಟೀಸುಗಳಿಂದ ತತ್ತರಿಸಿದ್ದ ಅವರಿಗೆ ಸೂಟು ಬೂಟಿನ ಅಧಿಕಾರಿಗಳೆಲ್ಲ ಊರಿಗೆ ಬರುತ್ತಾರೆಂದರೆ ಊರಿಗೆ ಮಾರಿಹೊಕ್ಕಂತೆಯೇ ಎಂದು ಒಮ್ಮತಾಭಿಪ್ರಾಯ ಆಗಿತ್ತು. ಎಲ್ಲರೂ ಗೋಳಾಡುತ್ತಿದ್ದ ಮಾರನಿಗೆ ಹೃತ್ಪೂರ್ವಕ ಬೆಂಬಲ ವ್ಯಕ್ತಪಡಿಸಿದರು. ಶಂಕರಪ್ಪ ಬೋರ್ಡು ಹೊತ್ತುಕೊಂಡು ಗದ್ದೆ ಬಯಲಿನಲ್ಲಿ ಮತ್ಯಾರ ಗದ್ದೆಗೆ ಚುಚ್ಚಬಹುದೆಂದು ಪರಿಶೀಲಿಸುತ್ತಿರುವುದನ್ನು ನೋಡಿ ಎಲ್ಲ ಗುಂಪು ಕೂಡಿಕೊಂಡು ಅವನನ್ನು ಓಡಿಸಲು ಬಂದರು. ಶಂಕರಪ್ಪ ಹೊಡೆಯಲು ಬರುತ್ತಿರಬಹುದೆಂದು ಓಡಿದ. ಅವನು ಓಡಿದ್ದನ್ನು ನೋಡಿ ಏನೋ ದುಷ್ಕೃತ್ಯಕ್ಕೆ ಇವನು ಹವಣಿಸಿದ್ದಾನೆಂದು ಹಳ್ಳಿಯವರಿಗೂ ಖಾತ್ರಿಯಾಯಿತು. ಹೋ ಎಂದು ಕೂಗಾಡುತ್ತಾ ಶಂಕರಪ್ಪನನ್ನು ಅಟ್ಟಿದರು. ಈ ನಡುವೆ ದಾನಮ್ಮ ಮೂಗುದಾರಕ್ಕೆ ಹಗ್ಗ ಕಟ್ಟಿಕೊಂಡು ತೆವರಿ ಮೇಲೆ ಮೇಯಿಸುತ್ತಿದ್ದ ಗೂಳಿಗಳೆರಡು ಬಿಳಿಯ ಬೋರ್ಡು ಹೊತ್ತುಕೊಂಡು ಓಡುತ್ತಿದ್ದ ಶಂಕರಪ್ಪನನ್ನು ನೋಡಿ ಇದ್ಯಾವುದೋ ಅಪಾಯಕರ ಪ್ರಾಣಿ ಎಂದು ತಿಳಿದವು. ಕಿವಿ ನಿಮಿರಿಸಿ ಬಾಲ ಎತ್ತಿಕೊಂಡು ಬುಸ್ ಬುಸ್ ಎಂದು ಉಸಿರು ಬಿಟ್ಟು ಮೂಗುದಾರ ಹರಿಯುವಂತೆ ಒಂದೇ ಏಟಿಗೆ ಶಂಕರಪ್ಪನ ಕಡೆಗೆ ನುಗ್ಗಿದವು. ತಲೆ ಬಗ್ಗಿಸಿಕೊಂಡು ಕೊಂಬು ಮುಂದೆ ಮಾಡಿಕೊಂಡು ತನ್ನ ಕಡೆಗೆ ನುಗ್ಗಿ ಬರುತ್ತಿರುವ ಗೂಳಿಗಳನ್ನು, ಹಿಂದೆ ಓಡಿ ಬರುತ್ತಿದ್ದ ದಾನಮ್ಮನನ್ನು ನೋಡಿ ದಾನಮ್ಮನೇ ತನ್ನ ಮೇಲೆ ದನ ನುಗ್ಗಿಸುತ್ತಿದ್ದಾಳೆಂದು ತಿಳಿದು ಶಂಕರಪ್ಪ ಬೋರ್ಡು ಬಿಸಾಕಿ ಎದ್ದು ಬಿದ್ದು ಈಚಲು ಹರದಲ್ಲಿ ಓಡಿಹೋದ. ಓಡುತ್ತಾ ಮುಗ್ಗರಿಸಿ ಬಿದ್ದು ಮೈಕೈಯೆಲ್ಲ ಗಾಯ ಮಾಡಿಕೊಂಡ. ಗೂಳಿಗಳೆರಡೂ ದಾರಿಯಲ್ಲಿ ಬಿದ್ದಿದ್ದ ಬೋರ್ಡಿನ ಮೇಲೆ ತಮ್ಮ ಸಿಟ್ಟು ತೀರಿಸುತ್ತಾ ನಿಂತವು. ಸಾಯಂಕಾಲ ಬಿಡಿಒ ತಹಶೀಲ್ದಾರರು ಎರಡು ಜೀಪುಗಳಲ್ಲಿ ಬರುವ ಸದ್ದು ಕೇಳಿದೊಡನೆ ಶಂಕರಪ್ಪ ಹೋಗಿ ಚಾಡಿ ಹೇಳಿ ಪೊಲೀಸು ಕರೆದುಕೊಂಡು ಬರುತ್ತಿದ್ದಾನೆಂದೇ ತಿಳಿದ ಊರಿನ ಗಂಡಸರೆಲ್ಲ ಮನೆ ಬಿಟ್ಟು ಕಾಡು ಬಿದ್ದು ಓಡಿಹೋದರು. ಅಧಿಕಾರಿಗಳೆಲ್ಲ ಊರಿಗೆ ಬಂದು ನೋಡಿದರೆ ಶಂಕರಪ್ಪನ ಸುಳಿವೇ ಇಲ್ಲ, ಚಪ್ಪರವೂ ಇಲ್ಲ, ತಳಿರು ತೋರಣವೂ ಇಲ್ಲ, ಹಾರ ಇಲ್ಲ. ಯಾರ ಮನೆ ಕದ ತಟ್ಟಿದರೂ ಒಳಗಿನಿಂದ ಗಂಡಸರು ಯಾರೂ ಇಲ್ಲವೆಂದು ಹೆಂಗಸರ ದನಿ. ಆಫೀಸರುಗಳಿಗೆ ಏನೇನೋ ಸಂಶಯಗಳು ಮೂಡಿದವು. ಆದರೆ ವಿಷಯ ತಿಳಿದುಕೊಳ್ಳಲು ಯಾರೂ ಜನವೇ ಇಲ್ಲ.
ಅಲ್ಲಿ ಇಲ್ಲಿ ಇಣುಕಾಡಿ ಬೇಸರ ಬಂದ ಅಧಿಕಾರಿಗಳು ಮುಖಭಂಗವಾದಂತಾಗಿ ಇಂಗ್ಲಿಶಿನಲ್ಲಿ ಬೈದುಕೊಳ್ಳುತ್ತಾ ಹಿಂದಿರುಗುವಾಗ ದಾರಿಯಲ್ಲಿ ಶಂಕ್ರಪ್ಪ ಬರುತ್ತಿದ್ದ. ತಲೆಗೆ ಕೈಗೆಲ್ಲ ಬ್ಯಾಂಡೇಜ್ ಕಟ್ಟಿಕೊಂಡು ಶೋಚನೀಯವಾಗಿ ಕುಂಟುತ್ತಾ ಬರುತ್ತಿದ್ದ ಅವನನ್ನು ಕಂಡು ಅಧಿಕಾರಿಗಳು ಗಾಬರಿಯಾದರು. ಶಂಕ್ರಪ್ಪನಿಗೆ ಸುಳ್ಳು ಹೇಳದೆ ಬೇರೆ ದಾರಿಯೇ ಇರಲಿಲ್ಲ. ತಾನು ಸಾಂದ್ರ ಬೇಸಾಯ ಮಾಡಿಸಿದ್ದು ಹರಿಜನರ ಗದ್ದೆ. ಆದ್ದರಿಂದ ಊರಿನ ಜನ ಎಲ್ಲ ನೀರು ಕೊಡದೆ ದನ ಬಿಟ್ಟು ಹಾಳು ಮಾಡಿದರೆಂದು, ಯಾಕೆಂದು ಕೇಳ ಹೋದರೆ ಹೊಡೆಯಲು ಅಟ್ಟಿಸಿಕೊಂಡು ಬಂದರೆಂದು ಹೇಳಿದ. ನೂರೆಂಟು ಪುಕಾರುಗಳಿದ್ದ ಶಂಕ್ರಪ್ಪನ ಮಾತು ಕಟ್ಟಿಕೊಂಡು ಊರಿಗೆ ಹೋಗಿ ಗಲಾಟೆ ಮಾಡಲು ಅಧಿಕಾರಿಗಳು ತಯಾರಿರಲಿಲ್ಲ. ಆದರೆ ಗಂಡಸರಿಲ್ಲದೆ ಖಾಲಿಯಾಗಿದ್ದ ಊರನ್ನು, ಕುಂಟುತ್ತಿದ್ದ ಶಂಕ್ರಪ್ಪನ ಬ್ಯಾಂಡೇಜುಗಳನ್ನು ನೋಡಿದರೆ ಅವನ ಮಾತು ನಿಜವೇನೋ ಎಂದೆನ್ನಿಸುತ್ತಿತ್ತು. ಗತ್ಯಂತರವಿಲ್ಲದೆ ಇತರರೆದುರು ಮುಖ ಉಳಿಸಿಕೊಳ್ಳಲು ತಹಶೀಲ್ದಾರರು ಕರಿಯನ ಹತ್ತಿರ ಒಂದು ಅರ್ಜಿ ಕೊಡಿಸು, ಪೊಲೀಸರು ಕರೆದು ವಿಚಾರಿಸಲಿ ಎಂದು ಹೇಳಿ ಜಾಗ ಖಾಲಿ ಮಾಡಿದರು. ಮಾರ, ಸಿದ್ದ ಮರ ಕುಯ್ಯುತ್ತಿರಬೇಕಾದರೆ ಶಂಕ್ರಪ್ಪ ಬಂದಿದ್ದು ಕರಿಯನಿಂದ ಅರ್ಜಿಗೆ ರುಜು ಹಾಕಿಸಿಕೊಂಡು ಹೋಗಲು. ಗದ್ದೆ ಹಾಳಾದುದಕ್ಕೆ ಸರ್ಕಾರದವರು ನಷ್ಟ ಕಟ್ಟಿಕೊಡುತ್ತಾರೆಂದು ಕರಿಯನಿಗೆ ಹೇಳಿದ್ದ. ಹಿಂದೆ ಸರ್ಕಾರದಿಂದ ಹೆಂಚು ಮರಮುಟ್ಟು ಕೊಡಿಸಿದ್ದರಿಂದ ಇದೂ ನಿಜವೆಂದು ಕರಿಯ ತಿಳಿದ. ಮುಂದಿನ ಸಂಚಿಕೆಯಲ್ಲಿ ಮುಂದುವರೆಸೋಣ.